ಒಂದು ಕ್ಲಿಪ್ ಹಾಕ್ತೀನಿ, ನೋಡ್ಕೊಬನ್ನಿ.
मतलब
जैसे कि मुंबई लोगों को मुंबईकर्स बोलते हैं, कर्नाटका लोगों को क्या बोलते हैं बताओ?
RACIST.
RACIST.
ವಿಷಯ ಇಷ್ಟೇನೆ, ನಾವೆಲ್ಲರೂ ಇಲ್ಲಿ ಬಂದಿರುವಂಥ ವಿಷಯ ಸಬ್ಜೆಕ್ಟ್ ಒಂದೇನೆ. ಇನ್ನೊಂದು ಸರಿ ಇದು ಯಾವುದೇ ಕಾರಣಕ್ಕೂ ರಿಪೀಟ್ ಆಗಬಾರ್ದು. ನಾವು ಯಾವುದಾದ್ರೂ ಸ್ಟ್ರೀಮಲ್ಲಿ ಕುತ್ಕೊಂಡಾಗ ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ, love from Bengaluru, love from Karnataka ಅಂತ ನಮ್ಮೂರೇ ಗೊತ್ತಾಗ್ತಾರೆ ಹೊರತು ಇದ್ರು ನಮ್ಮನ್ನೇ ರೇಸಿಸ್ಟ್ಗಳು ಅನ್ನುವಂಥ ಮನಸ್ಥಿತಿ, ಇಂಥ ಕೀಳು ಮಟ್ಟದ ಮನಸ್ಥಿತಿ ಅವ್ರ ಜನಗಳಿಗೆ ಏನಕ್ಕೆ ಬಂದಿದೆ ನಮ್ಗೆ ಗೊತ್ತಿಲ್ಲ. ಇಲ್ಲಿ ಕರ್ನಾಟಕಕ್ಕೆ ಯಾರೇ ಬಂದ್ರು ಬೆಂಗಳೂರು ಬರ್ತಾರೆ, ಬೆಂಗಳೂರಲ್ಲಿ ಜೀವನ ಕಟ್ಕೋತಾರೆ, ಕೆಲಸ ಮಾಡ್ತಾರೆ, ಇಷ್ಟೆಲ್ಲ ಇದ್ರು ಮತ್ತು ನಮ್ಮನ್ನ ರೇಸಿಸ್ಟ್ಗಳು ಅಂತಂತಾರಲ್ಲ, ಈ ಮನಸ್ಥಿತಿ ಬದಲಾಗಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ. ಅವನು ಕ್ಷಮೆ ಕೇಳ್ಬಿಟ್ಟು ಹೊರಟೋದ್ರೆ ನಮ್ಗೇನು ತೊಂದರೆ ಇಲ್ಲ. ಆ್ಯಂಡ್ ಆಲ್ಸೋ ಅವನು ಇಲ್ಲಿ ಬಂದಾಗ ಬೆಂಗಳೂರಲ್ಲಿ ಯಾರು ಅವನ ಮೇಲೆ ಹಲ್ಲೆ ಮಾಡೋದಾಗ್ಲಿ ಅಥವಾ ಬೈಯೋದಾಗ್ಲಿ ಅಥವಾ ಇನ್ನೊಂದು ಮತ್ತೊಂದು ಮಾಡೋದಾಗ್ಲಿ ಮಾಡಕ್ ಹೋಗ್ಬೋದು. ಕಾನೂನು ಪ್ರಕಾರ ಏನು ಮಾಡಬೇಕು ಅದನ್ನು ಇಷ್ಟೊತ್ತು ಬೆಳಿಗ್ಗೆಯಿಂದ ಇಲ್ಲಿಗೆ ಬಂದು ಒಂದು ದಿನ ಇಲ್ಲೇ ಹಾಕಿದ್ದೀವಿ ನಾವು, ಕಾನೂನು ಪ್ರಕಾರದಲ್ಲಿ ಹೋಗೋಣ. ಅವನು ಕ್ಷಮೆ ಕೇಳಬೇಕು, ಇದಿಷ್ಟೇ ನಮ್ಮ.